ರೋಡ್ ಕಾಣ್ತಾ ಇದೆಯಾ?
ಹಾಂ ಸರ್, ರಿಬೌಂಡೇ ಬರ್ತಿದೆ, ಅದು ಕಾಣಿಸ್ತಿಲ್ಲ ಅದಷ್ಟು.
ಇವಾಗ?
ಹಾಂ, ರೋಡ್ ಕಾಣ. ಸೆಲ್ಫಿ ಹಿಡ್ಕೊಂಡಿದ್ದೀರಾ ನೀವು ಸೆಲ್ಫಿ ಮೂಡಲ್ಲಿ?
ಸೆಲ್ಫಿ ಮೋಡಲ್ಲ, ಆ ಕಡೆ ಸೈಡ್ ಇಟ್ಟಿದ್ದೀನಿ.
ಹಾಂ. ಇಲ್ಲ ಅಣ್ಣ, ಸೆಲ್ಫಿ ಮೂಡಲ್ಲಿದೆ ಅದು.
ನಾವೇ ಕಾಣ್ತಾ ಇದೀವಾ?
ಹಾಂ.
ಅಯ್ಯೋ ಮೈ ಗಾಡ್, ನಾವೇ ಕಾಣ್ತಾ ಇದೀವಿ. Sushila, say hi.
ಹಾಂ.
Okay, let's go. Kicker
Accident ಕೊಡಬೇಡ.
ಕೊಡ್ಬಾರ್ದಾ? ಎಕ್ಸೆಲ್ ಓಡಿಸೋ ರೀತಿನೇ ಬೇರೆನಾ?
A few moments later.
ಹಾಂ.
ಚೌಕ. Thank you, thank you. ನಮಸ್ಕಾರ ಎಲ್ರಿಗೂ, ನಾನು Sachin Shankarghatta. ಇವತ್ತು ನಮ್ಮ ಹತ್ರ ಇರೋ ಗಾಡಿ ಸೂಪರ್ ಎಕ್ಸೆಲ್ XL 100. ನಮಗೆಲ್ಲ ಗೊತ್ತಿದೆ XL 100 ಬಗ್ಗೆ. ಇದ್ರ ಬಗ್ಗೆ ನಾನು ರಿವ್ಯೂ ಮಾಡೋಷ್ಟು ದೊಡ್ಡವನೇನಲ್ಲ, ಜಸ್ಟ್ ಹಂಗೆ ಓಡಿಸ್ಬಿಟ್ಟು ಗಾಡಿದು ಸ್ವಲ್ಪ ಸ್ಪೆಸಿಫಿಕೇಶನ್ ಹೇಳೋಣ ಅಂತ ಎತ್ಕೊಂಡ್ಬಂದಿದ್ದೀನಿ. ಈ ಗಾಡಿ ಓನರು ಹಿಂದೆನೇ ಕೂತಿದ್ದಾರೆ. ಕಾಲಲ್ಲಿಲ್ಲ ಬ್ರೇಕ್ ಇದೆ, ಕೈಯಲ್ಲಿ ಕಾಲೆಲ್ಲ ದುಮ್ತಾ ಇದ್ದೀನಿ ನಾನು ಬ್ರೇಕ್. ಈ ಗಾಡಿ 60ರವರೆಗೂ ಆರಾಮ್ಸೆ ಹೋಗುತ್ತೆ. ಅದಾದ್ಮೇಲೆ ನಿಮಗೆ ಬಿಟ್ಟಿದ್ದು ಮುಂದೆ ಕರ್ಕೊಂಡು ಹೋಗೋದು. ನಿಮಗೆ ಆ ಪವರ್ ಇದ್ರೆ 80ಕ್ಕೆ ತಗೊಂಡೋಗ್ಬೋದು, 80ರ ಮೇಲೆ ಯಾವುದೇ ಕಾರಣಕ್ಕೂ ಗಾಡಿ ಹೋಗಲ್ಲ. ಈ ಥರ ಗಾಡಿಗಳನ್ನ TVS ಅವರು ಬಿಟ್ಟಿದ್ರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗಿದೆ. ಲೈಕ್ ದಿನಸಿ ಅಂಗಡಿಯವರಿಗೆ, ರೈತರಿಗೆ, ಎಸ್ಪೆಷಲಿ ರೈತರಿಗೆ ತುಂಬ ಹೆಲ್ಪ್ ಆಗಿದೆ. ಹುಲ್ಲುವರೆ ಹಾಕೊಂಬರೋಕ್ಕೆ ಆ್ಯಂಡ್ ಸೋ ಆನ್. ಇಲ್ಲಿ ಏನು ಜಾಗ ಕಾಣ್ತಾ ಇದೆಯಲ್ಲ ಇಲ್ಲಿ ಕೆಳಗೆ, ಇಲ್ಲಿ ಇಟ್ಕೊಂಡ್ರೆ ಈ ಗಾಡಿಗೊಂದು ಬೆಲೆ. ಫುಟ್ ರೆಸ್ಟಲ್ಲಿ ಕಾಲು ಇಟ್ಕೊಂಡ್ರೆ ಇದಕ್ಕೆ ಬೆಲೆ ಇಲ್ಲ. ಇಲ್ಲಿ ಹಾಕೊಂಡು ಹಿಂಗೆ ಕುತ್ಕೊಂಡು ಹೊಡಿತಾ ಇದ್ರೆ ಕ್ರೂಸ್ ಮಾಡ್ಕೊಂಡು ಹೋಗ್ತಿರೋದು ರೋಡಲ್ಲಿ. ಸೌಂಡ್ ಕೇಳಿಸ್ಕೊಂತ ಇದೀರ, ಓ ಅಂತ ಬಿಡ್ತಾನೆ. ಆ್ಯಕ್ಚುಲಿ ಒಂದು 45 ಟು ಇಲ್ಲ 60 ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ. ಎಕಾನಮಿಲೇ ಹೊಡೆದ್ರೆ 60 ಕಿಲೋಮೀಟರ್ ಸಿಲ್ಲಿಯಾಗಿ ಕೊಡುತ್ತೆ ಒಂದು ಲೀಟ್ರಿಗೆ. ಇದು ಇರೋದೇ ಒಂದು 3-4 ಲೀಟರ್ ಟ್ಯಾಂಕು, ಫ್ಯೂಯಲ್ ಟ್ಯಾಂಕ್ ಇರೋದು. ಏನೊಂದು 500 ರೂಪಾಯಿ ಇದ್ರೂ ಬೇಡ, ಒಂದು 450 ರೂಪಾಯಿಗೆ ಫುಲ್ ಟ್ಯಾಂಕ್ ಆಗುತ್ತೆ ಈ ಗಾಡಿ. ಎಲ್ಲರಿಗೂ ಗೊತ್ತಿದೆ ಇದು ಲೆಜೆಂಡ್ XL ಅಂತ. XL 100 cc. ಇದ್ರಲ್ಲಿ ಸೆಲ್ಫ್ ಇಲ್ಲ, ಕಿಕ್ಕರ್ ಇದೆ. ಸ್ಪೀಡೋಮೀಟರ್ ಒಂದು ವರ್ಕ್ ಆಗ್ತಿಲ್ಲ ಈ ಗಾಡೀಲಿ, ಅದೊಂದು ಬಿಟ್ರೆ ಇನ್ನೆಲ್ಲ ಸಖತ್ತಾಗಿ ಇಟ್ಕೊಂಡಿದ್ದಾರೆ ಗಾಡಿ ಓನರು. ಗಾಡಿ ಓನರಿಂದ ಹಿಂದೆನೇ ಕುತ್ಕೊಂಡು ಫೀಲ್ ಮಾಡ್ತಿದ್ದಾರೆ. ಅವ್ರ ಗಾಡೀಲಿ ಅವ್ರು ಯಾರು ಯಾವತ್ತೂ ಹಿಂದೆ ಕೂತಿಲ್ಲ ಅಂತ ಇವತ್ತೇ ಫಸ್ಟ್ ಟೈಮ್ ಕೂತಿರೋದು.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಬಂದ ಫಾರ್ಮಿಗೆ ಹೊಡಿತಾ ಇದ್ದೀನಾ? ಹೊಡಿತಾ ಇದೀನ ಈಗ ಚೆನ್ನಾಗಿ ಹೊಡಿತಾ ಇದೀನ. ಬೆಳಗಿಂದ ಮಳೆ ಬಂತು, ಈ ಗಾಡಿ ಈಗ ಇದು ಹೊಡಿಬೇಕಾ? ನೀವು ಸೈಡ್ ಹೊಡಿಬೇಕಾ? ಸರಿ, ನೀವ್ ಹೇಳಿದ್ಮೇಲೆ ಓನರ್ ಹೇಳ್ತಾ ಇದ್ದೀರಾ ಅಂದ್ರೆ ನಾವು ರೈಡರ್ ಹೆಂಗೆ? ಗಾಡಿ ಫುಲ್ ಆಕ್ಸಿಲೇಟರ್ ಹಿಡಿದಿದ್ದೀನಿ, ಇಷ್ಟೇ ಹೋಗ್ತಾ ಇರೋದು ಅದು. ಗೆದ್ದೇ ಬಿಟ್ವಿ.
Congratulation brother.
Sushila, ಗಾಡಿ ತಗೊಂಬಂದು ಒಳ್ಳೆ ಕೆಲಸ ಮಾಡಿ ಕಣ ಸುಶೀಲಾ. ಯಾವತ್ತು XL ಇಷ್ಟು ದೂರ ಕೊಡದೇ ಇರಲಿಲ್ಲ ನಾನು. SKMS KA 17 ಗಾಡಿ ನಿಲ್ಬಿಟ್ಟವನೆ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಇವಾಗ ಅಪ್ಗ್ರೇಡ್ ಆಗಿರೋ XL ಅಲ್ಲಿ ಸೆಲ್ಫ್ ಸ್ಟಾರ್ಟ್ ಎಲ್ಲ ಬಿಟ್ಟಿದ್ದಾರೆ, ಸೆಲ್ಫ್ ಎಲ್ಲ ಬಿಟ್ಬಿಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಬಿಟ್ಟಿದ್ದಾರೆ. ಸ್ಟಾರ್ಟಿಂಗ್ ಪ್ರೈಸೇ ಒಂದು 60,000 ಇದೆ ಅನ್ಸುತ್ತೆ ಗಾಡಿದು. ಶಂಕರಗಢದಿಂದ ಶಿವಮೊಗ್ಗ ರೋಡಲ್ಲಿ ಕಪಲ್ಸಿಗೇನು ಬರಾನೇ ಇಲ್ಲ. Couples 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 couples.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಜನಗಳಿಗೆ ಎಂತೆಂಥ ಗಾಡಿಗಳು ಇಡ್ಬೋದು, ಲೈಕ್ ಸೂಪರ್ ಬೈಕ್ಗಳನ್ನಾಗಲಿ ಅಡ್ವೆಂಚರ್ ಬೈಕ್ನಾಗಲಿ ಎಲ್ಲದೂ ಇಡ್ಬೋದು. ಬಟ್ ಇದಕ್ಕೊಂದು ತೂಕ ಜಾಸ್ತಿ XL 100ಗೆ, ಯಾಕೆಂದರೆ ಬದುಕು ಕಟ್ಕೊಡೋ ಗಾಡಿ ಇದು, ಒಬ್ಬ ಮನುಷ್ಯನ ಬದುಕು ಕಟ್ಕೊಡೋ ಗಾಡಿ ಇದು. ಸೊ ಹಾಗಾಗಿ ಇಂಥ ಗಾಡಿಗಳು ಸೇಲ್ ಆಗಬೇಕು ಅಂತ ನಾನೇನು ಹೇಳೋದು, ಆಲ್ರೆಡಿ ಸೇಲ್ ಆಗ್ತಾ ಇದ್ದಾವೆ. ಇದಕ್ಕೆ ಅಡ್ವರ್ಟೈಸ್ಮೆಂಟೇ ಬೇಡ, ಜಸ್ಟ್ ಗಾಡಿ ಬಿಟ್ರು ಅಂತ ಗೊತ್ತಾದ್ರೆ ಸಾಕು, ಕಸ್ಟಮರ್ಸ್ ಹೋಗಿ ತಗೊಂಡು ಬಂದ್ಬಿಡ್ತಾರೆ. ಎಲ್ಲಿವರೆಗೂ ಹೊಡ್ದಿದ್ರಿ ಈ ಗಾಡಿನ? ಶಿವಮೊಗ್ಗದವರೆಗೂ ಹೊಡ್ದಿದ್ರ?
ಹಾಂ,
ಶಿವಮೊಗ್ಗದವರೆಗೂ ತಗೊಂಬಂದಿದ್ರ ಯಾವ ಥರ?
ಓ ಹೊಡೆದಿದ್ದೀವಣ್ಣ.
ಒಬ್ರೇ?
ಹಾಂ,
ನಿಮ್ಮ ಅಪ್ಪಂಗೆ ಹೇಳಿದ್ದ?
ಏ ಇಲ್ಲ.
ಈಗಲೂ ಬಂದಿರೋದು ಗೊತ್ತಿಲ್ಲ ತಾನೆ?
ಹಾಂ
ಈಗ ನೀ ಬಂದಿರೋದು ಗೊತ್ತಿಲ್ಲ ತಾನೆ ನಿಮ್ಮ ಅಪ್ಪಂಗೆ?
ಹಾಂ, ನಾನು ವೀಡಿಯೋ ಮಾಡೋಕೆ ಅಂತಲೇ ಹೇಳಿರೋದು.
ಹಾ,
ಎಷ್ಟು ದೂರ ಹೋಗ್ತೀವಿ ಅದೆಲ್ಲ ಏನು ಹೇಳಿಲ್ಲ.
ವಿಡಿಯೋ ಮಾಡಕ್ ಹೋಗ್ತಾ ಇದ್ದೀನಿ ಅಂತ ಹೇಳಿ ಬಂದ. ಯಾರ ಹೆಸರು ಹೇಳಿ ಬಂದೆ ಸುಶೀಲಾ?
ಹಾಂ,
ಯಾರ ಹೆಸರು ಹೇಳ್ದೆ?
ಈಗ ವೀಡಿಯೋ ಮಾಡ್ತೀವಿ ಗಾಡಿದು ಅಂತ ಹೇಳಿ ಬಂದಿದ್ದು ಅಷ್ಟೇ.
ಅದೇ ಯಾರ ಜೊತೆ ಅಂತ ಕೇಳಲಿಲ್ವಾ?
ಹಾಂ, ಅದೆಲ್ಲ ಏನು.
ಶಿವಮೊಗ್ಗ ಏರ್ಪೋರ್ಟು ಒಂದಿನನೂ ಏರೋಪ್ಲೇನ್ ಹಾರಿದ್ದೇ ನೋಡ್ಲಿಲ್ಲ. ನಿನ್ನ ಮಕ್ಳು ನಮಗೆ ಒಳಗ್ ಬಿಡಲ್ಲ ಮರ್ಯ, ಎಲ್ಲರಿಗೂ ಬಿಡ್ತಾರಲ್ವಾ?
ಹ್ಞೂ ಅಣ್ಣ. ಹಾಂ,
ಅದೇನಪ್ಪ ಅಂತ ಬ್ಯಾಂಗ್ಳೂರ್ ಏರ್ಪೋರ್ಟಲ್ಲೇ ಒಳಗ್ ಬಿಡ್ತಾರೆ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಗಾಡಿ ಏನಾರ special features?
Special features headlight automatic settings ನಿಮ್ಮದೇ. ಎಷ್ಟಕ್ಕೆ ಬೇಕು ಡೌನ್, ಎಷ್ಟಕ್ಕೆ ಬೇಕಾದ್ರೆ ಅಪ್ಪು, ಎಲ್ಲ ಆಟೋಮೆಟಿಕ್ಕು.
ಓ ಕ್ರೇಜಿ.
ಒಂದು ಜೀವನದಲ್ಲಿ ಅಚೀವ್ ಮಾಡು, ಆಯ್ತಾ? ಇಲ್ಲ ಎಂಜಾಯ್ ಮಾಡು. ಇವೆರಡನ್ನೂ ಬಿಟ್ಬಿಟ್ಟು ಥಿಂಕ್ ಮಾಡ್ಕೊಂಡು ಕೂತ್ರೆ ಈ ಟೈಮ್ ಯಾರಿಗೋಸ್ಕರನೂ ಕಾಯಲ್ಲ, ಟೈಮ್ ಹೋಗ್ತಾ ಇರುತ್ತೆ.